ನಮಸ್ಕಾರ, ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು. ಸೊ ಫಸ್ಟ್ ಟೈಮ್ ನಮ್ಮ ಚಾನೆಲ್ ವೀಕ್ಷಿಸ್ತಾ ಇದ್ದೀರಾ ಅಂತಂದ್ರೆ ಈಗಲೇ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ ನ ಲೈಕ್ ಮಾಡಿ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಶುಭೋದಯ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಗುರುಗಳೇ, ತುಂಬಾ ಸರಿ ನಮ್ಮ ಪ್ರಯತ್ನ ಒಂದ್ ರೀತಿ ಅದು ಕಂಪ್ಲೀಟ್ ಆಗಿ ಫೇಲ್ ಆದ್ರೂ ಅಟ್ಲೀಸ್ಟ್ ಫೇಲ್ ಆಯ್ತು ಅಂತ ಸುಮ್ಮನಾಗ್ಬಿಡ್ತೀವಿ. ಇನ್ನೇನ್ ಆಗತ್ತೆ, ನಾಳೆ ಪಕ್ಕಾ ಸಕ್ಸಸ್ ಗ್ಯಾರಂಟಿ ಅಥವಾ ನಾಳೆ ನನ್ನ ಕೆಲಸ ಕಂಪ್ಲೀಟ್ ಆಗತ್ತೆ ಅಂತ ಅನ್ಕೊಳ್ಳೋ ಹೊತ್ತಿಗೆ ಆಗ್ತಾ ಇರೋದಿಲ್ಲ. ಸೊ ಆಗುವಂತ ಕೆಲಸಗಳದು ಆಗುತ್ತೆ, 100% ಇದಾಗೆ ಆಗುತ್ತೆ ಅನ್ನುವಂಥ ಕೆಲಸಗಳು ಆಗ್ತಿರೋದಿಲ್ಲ. ಎಲ್ಲಿ ಸಮಸ್ಯೆ ಆಗ್ತಿರುತ್ತೆ, ಹೆಂಗೆ ಸರಿಪಡಿಸ್ಕೊಳ್ಬೇಕು, ಅಥವಾ ಫೈನಲ್ ಇದಕ್ಕೆ ಏನಾದ್ರು ನಮ್ ಜಾತಕ ನೋಡ್ಕೋಬೇಕಾಗುತ್ತಾ ಗುರುಗಳೇ? ಏನಾದ್ರು ನಮ್ ಬ್ಯಾಡ್ ಟೈಮ್ ಇರೋದು, ಯಾಕಂದ್ರೆ ಫುಲ್ 95%, 99% ಹೋಗಿರ್ತೀವಿ, 100 ರೀಚ್ ಆಗಕ್ ಆಗ್ತಾ ಇರೋದಿಲ್ಲ. ಸೊ ಇದಕ್ಕೆ ಹೆಂಗೆ ಪರಿಹಾರ ಮಾಡ್ಕೊಳ್ಬೇಕು? ತುಂಬಾ ಜನಕ್ಕೆ ಅವ್ರವ್ರದ್ರಲ್ಲೇ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಈಗ ಒಬ್ಬೊಬ್ಬರಿಗೆ ಒಂದು ಕೆಲಸದ್ದಾಗಿರ್ಬೋದು ಅಥವಾ ಬಿಸ್ನೆಸ್ ಆಗಿರ್ಬೋದು. ಸೊ ಈ ತರ ಸಕ್ಸಸ್ ಕಾಣ್ತಿರೋದಿಲ್ಲ, ಆಗುವಂತ ಕೆಲಸ ಆಗ್ತಿರೋದಿಲ್ಲ. ಇದಕ್ಕೊಂದು ಪರಿಹಾರ ತಿಳಿಸ್ಕೊಡಿ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಆಗೋ ಕೆಲಸ ಆಗ್ತಿಲ್ಲ, ಒಂದಷ್ಟು ಭಾಗಶಃ ಆಗ್ತಾ ಇದೆ, ಸ್ಟಾಪ್ ಆಗ್ತದೆ.
ಆಗ್ತಿಲ್ಲ, ಇನ್ನೇನ್ ಆಗ್ಬಿಡುತ್ತೆ ಅನ್ಕೋತೀವಿ,
ಏನಂದ್ರೆ ಜಾತಕ ರೀತಿಯ ಲಗ್ನದಿಂದ ಎರಡನೆಯದನ್ನು ಭಾಗ್ಯದ್ದು, ಅದಾದ ಮೇಲೆ ಇವರೇನಾದರೂ ಪಾರ್ಟ್ನರ್ ಜೊತೆಗೆ ಮಾಡ್ತಿದ್ರೆ ಮೈನರ್ ಅಂಡ್ ಮೇಜರ್ ಎರಡು ಗಮನಿಸಬೇಕು. ಈ ಸಪ್ತಮ ಭಾವ ಪಾರ್ಟ್ನರ್ಶಿಪ್ ಅಂದರೆ ಮ್ಯಾರೇಜ್ ವಿತ್ ಬಿಸ್ನೆಸ್ ಕೂಡ ಅದೇ ಎರಡನೇದನ್ನು ನೋಡುವಂಥದ್ದು. ಅಲ್ಲಿ ತನಕ ಇವನ ಎಜುಕೇಷನ್ನು, ಇವನು ಮಾಡಿದ್ದು, ಮತ್ತೊಂದು ಎಲ್ಲವೂ ಕೂಡ ಮೈನರೇ. ಏಳನೇ ಮನೆಯಿಂದ ಆಚೆಗೆ ತೆಗೆದುಕೊಳ್ಳೋದೆಲ್ಲ ಕೂಡ ಮೇಜರ್ ಆಗಿ ತೆಗೆದುಕೊಳ್ತಕ್ಕಂಥದ್ದು. ಹಾಗೆ ಏಳನೇ ಮನೆಯನ್ನು ಕೂಡ ಗಮನಿಸ್ತಾ, ಮತ್ತು ಇನ್ನು ನವಾಂಶದಲ್ಲೂ ಕೂಡ ಗಮನಿಸ್ತಾ, ಲಾಭದಲ್ಲೂ ಗಮನಿಸ್ತಾ, ಅದಕ್ಕೆ ಸಂಬಂಧಪಟ್ಟ ಮಾಡಿಕೊಳ್ಳುವಂಥ ರೆಮಿಡಿಗಳು ಬಹಳ ಇರ್ತವೆ. ಆದರೆ ಯೂನಿವರ್ಸಲ್ ಆಗಿ ಎಲ್ಲರೂ ಕೂಡ ಅಪ್ಲೈ ಆಗಲಿಕ್ಕೆ ಕೆಲವೊಂದು ತಾಂತ್ರಿಕವನ್ನು ಹೇಳ್ತಾರೆ. ಆ ತಾಂತ್ರಿಕ ಹೇಗೆ ಅಂತಂದರೆ, ಈಗ ಆಗೋ ಕೆಲಸ ಆಗ್ತಾ ಇಲ್ಲ, ಆಗಬೇಕು ನಮ್ಗೆ ಶೀಘ್ರವಾಗಿ ಅನ್ನೋಂಥವ್ರಿಗೆ ಒಂದು ಸಣ್ಣದು ಕೆಂಪು ಬಟ್ಟೆಯಲ್ಲಿ ಏಲಕ್ಕಿ, ಲವಂಗ, ಪಚ್ಚ ಕರ್ಪೂರವನ್ನು ನೀವು ಪುಡಿ ಮಾಡಿರಬೇಕು. ಏಲಕ್ಕಿ ಲವಂಗವನ್ನು ಒಂದು 10 10 ಏಲಕ್ಕಿ ಲವಂಗವನ್ನು ಕರ್ಮಸ್ಥಾನ ಸಂಖ್ಯೆ ಅಷ್ಟೇ ಹಾಕ್ಕೊಳ್ಳಿ. ಒಂದು 10 ಲವಂಗ, 10 ಏಲಕ್ಕಿನ ಹಾಕ್ಕೊಳ್ಳೋದು. ಆ ಒಂದು ಪುಡಿ ಪುಡಿ ಮಾಡಿಬಿಟ್ಟು ಗಂಟು ಕಟ್ಟ, ಟೈಟಾಗಿ ಗಂಟು ಕಟ್ಟುವಂಥದ್ದು. ಚಿಕ್ಕದಾಗಿರ್ಬೇಕು, ತುಂಬ ದೊಡ್ಡದು ಇರಬಾರ್ದು. ಸ್ಮೆಲ್ ಮಾಡ್ತಾ ಇರ್ಬೇಕು ಆವಾಗ ಆವಾಗ. ಆ ಸ್ಮೆಲ್ ನೋಡುವಾಗ ನಿಮ್ಮ ವ್ಯವಹಾರ ವ್ಯಾಪಾರ ಏನಿದೆಯೋ ಅದನ್ನು ತಿಳ್ಕೊಳ್ತಾ ಇರಬೇಕು. ಅದರಲ್ಲೂ ಪ್ರಾತಃ ಕಾಲಕ್ಕೆ ಸೂರ್ಯೋದಯ ಆಗೋ ಹೊತ್ತಿಗೆ ಸ್ನಾನ ಮಾಡಿಕೊಂಡು ಈ ಪ್ರಾತಃ ಕಾಲಕ್ಕೆ ಅಧಿದೇವತೆಗಳೇ ಮಹಾವಿಷ್ಣು ಮಹಾಲಕ್ಷ್ಮಿ ಆಗಿರೋದ್ರಿಂದ ಅವರ ನೆನಪು ಮಾಡಿಕೊಂಡು ಸ್ಮೆಲ್ ಮಾಡೋದು ನಿಮ್ಮ ಜೊತೆಗೆ ಇಟ್ಕೊಳ್ತಕ್ಕಂಥದ್ದು. ಇದನ್ನು ಮಾಡುವಂಥದ್ದು ಒಂದನೇದು. ಎರಡನೇದು, 11 ದಿನಗಳ ಒಳಗಡೆ ಈಗ ಏನು ಕೇಳಿಸ್ಕೊಳ್ತೀವಿ ಇಲ್ಲಿಂದ ಆಚೆಗೆ 11 ಡೇಸ್ ಒಳಗಡೆ ತುಲಾಭಾರ ಮಾಡಬೇಕು. ಯಾವ ಋಣಗಳು ಎಲ್ಲಿ ಬಾಕಿ ಇದಾವೋ ಗೊತ್ತಿಲ್ಲ, ಅದಕ್ಕಾಗಿನೇ ಅದಾಗೋದಿಲ್ಲ ಕೆಲಸ. ಅದಕ್ಕಾಗಿ ಉಪ್ಪು ಒಂದಷ್ಟು ಬೆಲ್ಲ, ಬೆಲ್ಲ ಸ್ವಲ್ಪ ಕಡಿಮೆ ಇದ್ದರೂ ನಡೆಯುತ್ತೆ, ಉಪ್ಪು ಜಾಸ್ತಿ ಇರಬೇಕು. ಈಗ ನೀವು ಒಂದು 70 kg ಇದ್ದೀರ ಅಂದ್ಕೊಳ್ಳಿ, ಒಂದು 60 kg ಉಪ್ಪು, ಒಂದು 10 kg ಬೆಲ್ಲವನ್ನು ಸೇರಿಸಿ ತುಲಾಭಾರ ಮಾಡುವಂಥದ್ದು. ಈ ಒಂದು ಶನಿವಾರ ಶುಕ್ರವಾರ ಬಂದರೆ 1, 2, 3 ಸಾವಿರ ಜನ ಊಟ ಮಾಡ್ತಾರೆ. ಅಂಥ ದೇವಸ್ಥಾನ ಕೊಟ್ಬಿಟ್ಟು ಅವರು ಉಪ್ಪು ಹಾಕ್ಲೇಬೇಕಿಲ್ಲ. ಅಂಥ ಕಡೆ ತುಲಾಭಾರ ಅಂತ ಒಂದು ತಕ್ಕಡಿ ಇರುತ್ತೆ, ಅದ್ರ ಮೇಲೆ ನೀವು ಕುಳಿತುಕೊಂಡು ಅಲ್ಲಿ ಉಪ್ಪು ಹಾಕಿ ಒಂದಷ್ಟು ಬೆಲ್ಲವನ್ನು ಹಾಕಿ, ನಿಮಗೊಂದು ಸ್ವಲ್ಪ ಜಾಸ್ತಿನೇ ತೂಕ ಬರಬೇಕಲ್ಲ, ಅದಕ್ಕಾಗಿ ಒಂದಷ್ಟು ಬೆಲ್ಲ ಜಾಸ್ತಿಗೆ ಹಾಕ್ಕೊಳ್ತಾ ಈ ತುಲಾಭಾರವನ್ನು ಮಾಡ್ತಾ ಒಂದು ಸೂಕ್ತವನ್ನು ಹೇಳಿ ನಿಮಗೆ ಇಲ್ಲಿ ಆ ತುಲಾಭಾರ ಮಾಡಿಸುವಾಗ ಮಾಡಿಸ್ತಾರೆ. ಪೂರ್ಣವಾಗಿ ಪುರುಷ ಸೂಕ್ತವನ್ನು ಹೇಳಿ ಮಾಡಿಸಿದ್ರು ಕೂಡ ಅದ್ಭುತವೇ. ಹಾಗಾಗಿ ಇದನ್ನು ಹೇಳಿ ಆ ಒಂದು ನೀವು ದಾನ ಮಾಡತಕ್ಕಂತಹ ವಿಧಾನ ಹೇಗಿರುತ್ತೆ ಅಂತಂದರೆ ಮಂತ್ರ ಪುರುಷೊಂದಿಗಿರುತ್ತೆ. ಆ ರೀತಿಯಾಗಿ ನೀವು ದಾನ ಮಾಡ್ತಕ್ಕ ಇವೆರಡೇ, ಒಂದು ತುಲಾಭಾರ, ಎರಡನೇದು ನಾನು ಕೊಟ್ಟಿರ್ತಕ್ಕಂಥ ಕೆಂಪು ವಸ್ತ್ರದಲ್ಲಿ 10 ಏಲಕ್ಕಿ, 10 ಲವಂಗ, ಒಂದಷ್ಟು ಪಚ್ಚಕರ್ಪೂರ ಪುಡಿ ಮಾಡ್ತಕ್ಕಂಥ ಸ್ಮೆಲ್ ಮಾಡ್ತಾ ಇರ್ತಕ್ಕಂಥ ನನ್ನ ವ್ಯಾಪಾರ ವ್ಯವಹಾರ ಚೆನ್ನಾಗಾಗಬೇಕು. ಮುಕ್ಕಾಲು ಭಾಗ, ಒಂದು 90 ಭಾಗ ಆಗಿದೆ, ಇನ್ನೊಂದು 10% ಈ ಕೆಲಸ ಆಗಬೇಕು. ಆಗೋ ಕೆಲಸ ಶೀಘ್ರವಾಗಿ ಆಗಬೇಕು ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಳ್ತಾ ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ 11 ಸಲ ಬೆಳಗ್ಗೆ ಹೇಳಿಕೊಳ್ತಾ ಪ್ರಾತಃ ಕಾಲಕ್ಕೆ ಅದನ್ನು ಸ್ಮೆಲ್ ಮಾಡಿ ನೋಡ್ತಾ ನಿಮ್ಮ ಹತ್ರ ಇಟ್ಕೊಂಡು ಹೋಗ್ತಕ್ಕಂತಹದ್ದು. ಯಾವ ಜೀವಚ್ಚ ಕಾಲವೂ ಕೂಡ ಆ ಗಂಟನ ಹಾಗೆ ನಿಮ್ಮ ತಿಜೋರಿನೋ ಅಥವಾ ನಿಮ್ಮ ವ್ಯಾಪಾರದ ಕೇಂದ್ರದಲ್ಲೋ ಇಟ್ಕೊಳ್ತಾ 11 ದಿನ ಮಾತ್ರ ಅದು ನಿಮ್ಮೊಟ್ಟಿಗೆ ಇರಬೇಕು. ನಿಮ್ಮ ಪರ್ಸಲ್ಲಿ ಇಟ್ಕೊಳ್ತೀರೋ, ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ತೀರೋ, ನಿಮ್ಮ ಜೇಬಲ್ಲಿ ಇಟ್ಕೊಳ್ತೀರೋ, ಒಟ್ಟು 11 ಡೇಸ್ ನಿಮ್ಮ ಹತ್ರ ಇರಬೇಕು. ಈ 11 ಡೇಸ್ ಒಳಗಡೆನೆ ಈ ಉಪ್ಪು ಮತ್ತು ಬೆಲ್ಲವನ್ನು ತುಲಾಭಾರ ಮಾಡಿ ದಾನ ಮಾಡುವಂಥದ್ದು. ಇಷ್ಟು ಮಾಡಿಕೊಂಡ್ರೆ ಆಗೋ ಕೆಲಸ ಆಗ್ತಿಲ್ಲ ಅನ್ನೋರಿಗೆ ಅದ್ಭುತವಾಗಿರತಕ್ಕಂತಹ ಔಚಿತ್ಯದ ಔದಾರ್ಯದ ರೆಮಿಡಿ ಇದಾಗಿರುತ್ತೆ ಪ್ರೀತಿ.
ಖಂಡಿತ ಗುರುಗಳೆಲ್ಲೋ ಒಂದು ಕಡೆ ಯಾವೋ ಕೆಲಸ ಆಗುತ್ತೋ ಇಲ್ವೋ ಅಂತ ಅನುಮಾನ ಕೂಡ ಬಂದ್ಬಿಟ್ಟಿರುತ್ತೆ. ಕೆಲವರು ಬೇಡವೇ ಬೇಡ ಬಿಡು ಅನ್ನೋ ತರ ಒಂದು ಮನಸ್ಥಿತಿಗೆ ಹೊಟ್ಟೋಗಿರ್ತಾರೆ. ಸೊ ಆದ್ರೂ ಕುಗ್ಗೋದು ಬೇಡ. ಒಂದು ಸರಳವಾಗಿರುವಂತ ರೆಮಿಡಿ ಏಲಕ್ಕಿ, ಲವಂಗ, ಪಚ್ಚಕರ್ಪೂರ, ಕೆಂಪು ಬಟ್ಟೆ ಇದನ್ನ ಬಳಸ್ಕೊಂಡು ಜೊತೆಗೆ ತುಲಾಭಾರ ನಾವು ಉಪ್ಪು ಹಾಗೆ ಬೆಲ್ಲದ ತುಲಾಭಾರ ಮಾಡಿಸೋದ್ರಿಂದ ಕೂಡ ಎಲ್ಲೋ ಒಂದು ಅರ್ಧಕ್ಕೆ ನಿಂತಿರುವಂತ ಕೆಲಸ ನಮ್ದು ಆ ಒಂದು 11 ಡೇಸ್ ನಮ್ಗೆ ಅಟ್ಲೀಸ್ಟ್ ಸ್ವಲ್ಪ ಮೂವ್ ಆಗುವಂಥದ್ದು, ಕೆಲಸ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ಕೊಡುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ನೀವು ಕೂಡ ನಿಮ್ಮ ಒಂದು ಕೆಲಸಗಳಲ್ಲಿ ಪ್ರಯತ್ನ ಪಡ್ತಾ ಇದ್ದೀರಾ, ಎಲ್ಲೋ ಇನ್ನೇನ್ ಆಗ್ಬಿಡುತ್ತೆ, ಇವತ್ತು ನಾಳೆ ನಾಡಿದ್ರಲ್ಲಿ ನಮ್ಮ ಕೆಲಸ ಕಂಪ್ಲೀಟ್ ಆಗುತ್ತೆ ಅನ್ನುವಂಥದ್ದು ಆಗ್ತಿಲ್ಲ ಅಂತಂದ್ರೆ ಖಂಡಿತ ಚಿಂತೆ ಮಾಡಬೇಡಿ. ಗುರುಗಳು ಈಗಷ್ಟೇ ತಿಳಿಸ್ಕೊಟ್ಟಿರುವಂತಹ ಈ ರೆಮಿಡಿಯನ್ನ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.